ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. Friends, ಇವತ್ತು ಶನಿವಾರ ಅಲ್ಲ, ಬೆಳಿಗ್ಗೆ ಅವಲಕ್ಕಿ ಮಾಡಾಕತ್ತೀನಿ, ನಾಷ್ಟಾಕ ಒಗ್ಗರಣೆ ಕೊಡಾಕತ್ತೀನಿ. ನೋಡ್ಬೋದು, ಇನ್ನು ಟೊಮೆಟೊ ಹಾಕಿಲ್ಲ, ಬರೀ ಈರುಳ್ಳಿ ಹಾಕಿ ಫ್ರೈ ಮಾಡಾಕತ್ತೀನಿ. ಇವತ್ತಿನ ನಾಷ್ಟ ಬಂದು ಅವಲಕ್ಕಿ. ಅವಲಕ್ಕಿ ಇನ್ನೂ ನೆನೆಸಿಲ್ಲ, ತೊಳೆದು ನೆನೆಸ್ಬೇಕೀಗ. ಶುಂಠಿ ಚಹಾ ಕಾಸಿನಿ, ಒಂದು ಸ್ವಲ್ಪ ಕುಡ್ದೆ ಹಾಲೆ ಕುಡಿದ್ಬಿಟ್ಟು ಅವಲಕ್ಕಿ ಮಾಡಾಕತ್ತೀನಿ. ಅಲ್ಲಿ ಹೊರಗೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಾಕತ್ತಾರ ನಮ್ಮ ಮನೆಯವರು. ನವ್ಯ ನಿಂತಾಳ, ನಮಿತ ಚಹಾ ಕುಡಿಯಾಕತ್ತಾಳ, ರೆಡಿ ಆಗ್ಯಾಳ. ಹಾಂ, ಹಿಂಗೈತೆ ನೋಡ್ರಿ. ಓ, ಈಕಿ ಎದ್ದಾಳ ಹಾಲೆ, ಆಕಿಗೆ ಮುಖ ತೊಳೆದು ನಾಷ್ಟ ಮಾಡಿಸ್ಬೇಕೀಗ. ಓವಾ, ಹ್ಞೂ ನಾವ ನೋಡೋಣ. ಇವಾಗ ಸ್ಟಾರ್ಟ್ ಮಾಡೀನಿ ಲಾಗ್, ಎಲ್ಲಿಗೆ ಎಂಡ್ ಆಗುತ್ತೆ ನೋಡೋಣ ಫ್ರೆಂಡ್ಸ್. ಇವತ್ತಿನ ಲಾಗ್ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಂದು ಸ್ವಲ್ಪ ಕೆಂಪಗಾಗಬೇಕು ಈರುಳ್ಳಿ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಸಣ್ಣ ಉರಿ ಇಟ್ಟೀನಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಅವಲಕ್ಕಿ ದೋಸೆ ಹಾಕ್ಯಾರ ಇಲ್ಲಿ ಗೊಜ್ಜು ಮೇಲೆ ನೋಡ್ರಿ.
ಹ್ಞೂ, ಕೊಡು.
ಅಲ್ಲಕ್ಕೆ ಹಾಕೊಂತ ನೋಡ್ರಿ. ಇವತ್ತು ನಮ್ಮ ಬೆಳಗ್ಗೆ ನಾಷ್ಟ ಅವಲಕ್ಕಿ. ಕಳಿಸ್ಬಾ ಅಥವಾ ಅದು ಹಾರ್ಬೇಕಾ
ಹ್ಞೂ, ಏನು
ಗೊಜ್ಜು?
ಆರ್ಬೇಕಾ?
ಹ್ಞೂ.
ಏನಿಲ್ಲ,
ಮತ್ತು ಅನ್ನಕ್ಕೆ ಚಿತ್ರಾನ್ನಕ್ಕಾದ್ರ ಇದನ್ನ
ಚಿತ್ರಾನ್ನ ಉದುರುದ್ರ ಇರುತ್ತನ ಮಾಡಿದಾಗ ಅದು ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ.
ಇಲ್ಲ,
ಹಂಗ ಮಾಡ್ಬೇಕು.
ಮತ್ತು ಇವು
ಇವು ಉದುರುದ್ರ
ಅಲ್ಲಿ ಹೊರಗೆ ನಮ್ಮಪ್ಪ ಏನು ಮಾಡಕತ್ತೀಯಪ್ಪ? ಪೂಜೆ ಹಚ್ಚಿದ್ರು, ಹಚ್ಚಿ ರೊಟ್ಟಿ ಪಲ್ಯ ತಿನ್ನಕೂತಾರ. ನನ್ನವೇ ಮಕ್ಕ ತಕೊಂಡು ನಿಲ್ಕೊಂತಾಳೆ ನೋಡ್ರಿ. ನೋಡ್ರಿ ಆಕಿನ ಹೆಂಗೆ ನೋಡ್ತಾಳೆ ನೋಡ್ರಿ, ಈಕಿನ ನೋಡ್ರಿ. ನಾ ಏನು ಮಾಡಿದಿ? ಹಾಂ, ಮೊಬೈಲ್ ನೋಡ್ಕೊಂತ ತಿನ್ನಕೂತಾನ ನಮ್ಮಪ್ಪ.
ಒಂಚೂರು ಪುಟಾಣಿ ಹಿಟ್ಟಿತ್ತು, ಹಾಕ್ಬೇಕು, ಮಸ್ತ್ ಆಕೈತಿ ಪುಟಾಣಿ ಹಿಟ್ಟು.
ಹ್ಞೂ
ನಿಮ್ಮಪ್ಪ ಅವಲಕ್ಕಿ ತಿನ್ನೋದು ಬಿಟ್ಟು ಫಸ್ಟ್ ರೊಟ್ಟಿ ಪಲ್ಯ ತಿನ್ನಾಕತ್ತಾನ, ಫೇವ್ರೇಟ್.
ಹ್ಞೂ ಹ್ಞೂ ಹ್ಞೂ
ಒಂದು 5 ನಿಮಿಷ ಬಿಡ ನೀರು ಅಳ್ಕೋಬೇಕಿದೆ.
5 ನಿಮಿಷ ಅದಕ್ಕೂ ಬಿಡ್ಬೇಕಾ?
ಅರಶಿನ ಸ್ವಲ್ಪ ಇತ್ತ, ಸ್ವಲ್ಪ ಹಾಕಿನಿ.
ಹ್ಞೂ.
ಕಲರ್ ಐತಿ ಬಕೆಟ್ ತೊಗೊಂಬಂದು ಹಾಕ್ಕೊಳ್ಳಾರ್ದು ಹಂಗೆ ಮಾಡಿದ್ನೆ, ಇದ್ದಟ್ಟು ಹಾಕಿ ನೋಡಿಲ್ಲ ಕಲರ್ ಹೆಂಗೈತಿ, ವೈಟ್ ಕಲರ್ ತೀರೆ.
ಅರ್ಶಿನ ಖಾಲಿ ಆಗೈತೇನು? ಹ್ಞೂ ಹ್ಞೂ. ಮೀಡಿಯಮ್ ಆಗೈತಿ,
ಹಾಂ, ಅದ್ರೊಳಗೆ ವೈಟ್ ಫುಲ್, ಅದ್ರೊಳಗೆ.
ಫುಲ್ ವೈಟ್ ನ್ಯಾಚುರಲ್ ಕಲರ್ ನೋಡ್ಬೇಕು ಫ್ರೆಂಡ್ಸ್. ಮೀಡಿಯಮ್ ಆಗೈತಿ.
ನೋಡ್ರಿ, ಮಧ್ಯಾಹ್ನ ಮಕ್ಕಳ ಸಾಯಂಕಾಲ ವಿಡಿಯೋ ಮಾಡಾಕತ್ತೀನಿ. ಬೆಳಿಗ್ಗೆ ಇದನ್ನು ಮಾಡಿದ್ನೆ ನಾಷ್ಟ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊರಗೆ ಹೋಗಿದ್ದೆ. ಹೊರಗೆ ಹೋಗಿ ಬಂದು ಈಗ ನೂಡಲ್ಸ್ ಮಾಡಾಕತ್ತೀನಿ. ಸಾಯಂಕಾಲ ಟೈಮ್ ಆಗೈತಿ, ಅದಕ್ಕೆ. ವಾ ನೂಡಲ್ಸ್ ಮಾಡಾಕತ್ತೀನಿ. ಈಗ ಸ್ನ್ಯಾಕ್ಸ್ ಟೈಮ್ ಆಗೈತಿ, ಅದಕ್ಕೆ ಟೈಮ್ ಇದು ಕರೆಂಟ್ ಇಲ್ಲ, ಸಾಂಬಾರು ಮಾಡ್ಬೇಕಾಗಿತ್ತು, ಮಸಾಲೆ ರುಬ್ಬಿ ಹಾಕಿ. ಟೈಮ್ ಇಲ್ಲ, ಇದು ಕರೆಂಟ್ ಇಲ್ಲ. ಒಂದು ಬೆಳಿಗ್ಗೆ ಹೋಗಿದ್ದು ಕರೆಂಟ್ ಇನ್ನೂ ಬಂದಿಲ್ಲ, ಫೋನ್ಯಾಗನು ಚಾರ್ಜ್ ಇಲ್ಲ. ಇದು ಹೊರಗಡೆ ಪ್ರೈಸ್ ಎಷ್ಟೈತಿ ಅಂತ ನೋಡ್ಕೊಂಬರಕ್ಕೆ ಹೋಗಿದ್ದೆ. ಏನಪ್ಪ ಅಂದ್ರೆ ಡ್ರೈ ಫ್ರೂಟ್ಸ್ ಲಡ್ಡುದು ಪ್ರೈಸ್ ನೋಡಕ್ಕೆ ಹೋಗಿದ್ದೆ. ಆನ್ಲೈನು ನೋಡ್ಕೊಂಡೀನಿ, ಆಫ್ಲೈನು ನೋಡೀನಿ. ಈಗ ಎಲ್ಲರಿಗೂ ಹೊಟ್ಟೆ ಹಸ್ತೈತೆ, ಅದಕ್ಕೆ ಕುದಿಲಿ ಅದು ಒಂದು 5 ನಿಮಿಷ. ಹಂಗೆ ಐಬ್ರೋನು ಮಾಡಿಸ್ಕೊಂಬಂದೆ. ಆಮೇಲೆ ಒಂದು 1/4 kg Dharwad peda ತಂದೆ. ಸ್ವೀಟ್ ಪ್ರೈಸ್ ನೋಡೋಕೆ ಹೋಗಿದ್ನಲ್ಲ ಅವಾಗ. ಹುಷಾರ, ಕೈ ನೀರು ಸಿಡಿದೈತೆ, ಬಿಸಿ ನೀರು. ಚಾರ್ಜ್ ಇಲ್ಲ ಫೋನ್ಯಾಗ.
ಇದ್ರದ್ದು ವೈರ್ ಎಲ್ಲೈತಿ ಚಾರ್ಜಿಂಗ್?
ಅಡುಗೆ ಮನೆಗಿರೋದು ನಿಂದು, ಹಾಲ್ನಾಗಿರೋದು ಅಕ್ಕಿದು.
ಎಲ್ಲೈತಿ ಅದ್ರದ್ದು ವೈರ್?
ಅಲ್ಲಿ ಇಟ್ಟು ನೋಡು.
ಇದು ನಿಂದು ಕೆಳಗೆ ಬಿದ್ದೈತೆ ನೋಡು.
ವಾ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ
ಈಗ ಕರೆಂಟ್ ಬಂತು ನೋಡ್ರಿ. ಇಲ್ಲಿ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲೆ ಕರೆಂಟ್ ಬಂತು. ಇಲ್ಲಿ ಒಗ್ಗರಣೆ ಕೊಡಾಕತ್ತೀನಿ. ವಾ ವಾ ಹಾಂ, ಇವನ್ನ ಬಸ್ ಇಟ್ಕೊಂಡಿನಿ ನೋಡ್ಬೋದು ಹಂಗಾಗಿ.
ಬಸ್
ಸ್ವಲ್ಪ ಸಣ್ಣದಾಗಿನ ಮುರಿದು ಹಾಕಿನಿ, ಉದ್ದದ ಕೈದ್ರ ತಿನ್ನಕ್ಕೆ ಬರಲ್ಲ ಅದಕ್ಕೆ.
ನಮ್ಮ ನಾವೆಂಗೂ ತಿನ್ಸಕ್ಕೆ ಬರಲ್ಲ. ಆಮೇಲೆ ಉಪ್ಪು ಇದ್ದಿದ್ದಿಲ್ಲ, ಉಪ್ಪು ಎಣ್ಣೆ ಹಾಕಿ ಕುದಿಸಿವಿ.
ತಿಂದು ನೋಡು ನಮಗೆ ಉಪ್ಪಾಗೈತಲ್ಲ, ಚೆನ್ನಾಗಾಗೈತಾ?
ಅದು ತಿಂದೆ ಅವಾಗಿಂದ ಉಪ್ಪಾಗಿತ್ತು. ಮ್ಯಾಗಿ ಥರ. ಮ್ಯಾಗಿ ಮಸಾಲೆ ಇಟ್ಕೋಬೇಕಾಗಿತ್ತು ನಾವು.
ಇರ್ಬೇಕು, ಖಾಲಿ ಏನ?
ಖಾಲಿ. ಫ್ರೈ ಮಾಡಕ್ಕೆ ಕುಂತ ಫ್ಯಾನ್ ಹಾಕೊಂಡು ಕೆಂಪಾಗಿ ಆಗಕ್ಕೆ ಬಂದವು ನೋಡ್ರಿ ಈಗ.
Capsicum carrot
Capsicum, carrot.
First time ಮಾಡಾಕತ್ತೀನಿ, ಹೆಂಗೆ ಬರ್ತೈತಿ ನೋಡೋಣ.
ಪಾಸ್ತಾ ಥರನ ಮಾಡ್ತೀವದಿಲ್ಲ, ನಿಂಗೆ ಪಾಸ್ತಾ ಮಾಡೋ ಅಭ್ಯಾಸ ಅಂದ್ರೆ ಬರ್ತೈತೆ ತಗೋ.
ಘಾಟ್ ಹಾಕ್ ನಾವು ಮೆಣಸಿನ್ಕಾಯಿ.
ನೋಡ್ರಿ ಫ್ರೆಂಡ್ಸ್, ಈಗ ನೂಡಲ್ಸ್ ಹಾಕಿದ್ದಾರೆ ನಮ್ಮಮ್ಮ. ಈಗ ಅದನ್ನು ಮಿಕ್ಸ್ ಮಾಡ್ತಾಯಿದ್ದಾರೆ.
ಸಾಸ್ ಹಾಕಿಲ್ಲ ಇನ್ನು, ಸಾಸ್ ಹಾಕ್ತೀನಿ.
ಪಾಸ್ತಾನು ಹಿಂಗ.
ಇದಕ್ಕೆ ಯಾವಾಗ ಇದಕ್ಕೆ ಬೆಸ್ಟ್. ಮಾಡೋದು ರೂಢಿ ಇಲ್ಲ, ಏನಿಲ್ಲ, ಕಲಿಬೇಕು ಅಷ್ಟೇ, ಎಲ್ಲನೂ ಕಲಿಬೇಕು, ಹೌದಿಲ್ಲ? ತಪ್ಪಾಗ್ತಾ ಆಗ್ತಾ ಸರಿ ಆಗುತ್ತೆ ಎಲ್ಲ.
ಆ ಕಡೆ ತರಕಾರಿ ಉಂಟು ಅದನ್ನ.
ಸರಿ,
ನೋಡ್ರಿ sauce, Chilli, red chilli sauce.
chilli sauce red. ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ, ಹಂಗೆ ತೋರ್ಸಾಕತ್ತೀನಿ. ನೆಕ್ಸ್ಟ್ ಟೈಮು ನೀಟಾಗಿ ಚೆನ್ನಾಗಿ ಬಂದ್ರೆ ನಾನು ನಿಮಗೆ ನೀಟಾಗಿ ಮಾಡಿ ತೋರಿಸ್ತೀನಿ.
ಮಾಡ್ದಾಗ
ಇದು ಟೊಮೆಟೊ ಸಾಸ್.
Tomato sauce,
ರುಚಿ ಅದೆಲ್ಲ ಕರೆಕ್ಟಾಗಿ ಬಂತಂದ್ರೆ ನೀಟಾಗಿ ಮಾಡಿ.
black sauce,
soya sauce,
soya sauce,
ಆಮೇಲೆ ಇದು ಒಂದು ಸ್ವಲ್ಪ
ಮನೆ ಟಿಕೋನ
ಇರು
pasta sauce, pasta and noodle sauce ಎರಡು.
ಸರಿ, ಅಟೆಂಡ್ ಮಾಡಿ. ಹೆಂಗಾಗೈತವ?
ಮಸ್ತ್ ಐತಿ.
ಚಲೋ ಆಗೈತಾ? ತಿನ್ನಾಕೊಂತಾರೆ ನೋಡ್ರಿ ಎಲ್ಲಾರು. ಇಲ್ಲ ನೋಡ್ರಿ, ನಾವೆಂದ್ರೆ ಇಲ್ಲ ನೋಡು, ಇಳವಿದ್ದಾವು.
ಆಕಿ ಕೈಲೇ ತಿನ್ಸೋದ ಬೆಟ್ರ್. ಹಿಂಗೆ ಒಳಗೆ ತುರಿಕ್ ಬಿಡೋದು ಕೈಲೇ. ತಿನ್ನಕತ್ತಾವಳ್ರಿ, ತಿಂತಾಳೋ ಇಲ್ಲ ಅಂತ ಮಾಡಿದ್ದೆ ನಾನು. ಚಲೋ ಆಗೈತೆ.
ಹ್ಞೂ.
ಫ್ರೆಂಡ್ಸ್ ನೋಡಿರಿ, ನಿನ್ನೆ ಕಂಟಿನ್ಯೂ vlog ಮಾಡೋಕೆ ಆಗಲಿಲ್ಲ, ಹಾಗಾಗಿ ಇವಾಗ ಕಂಟಿನ್ಯೂ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಾಕತ್ತೀನಿ. ಏನಪ್ಪ ಅಂದರೆ ನಿನ್ನೆ ಅಷ್ಟೆಲ್ಲ ನಡೀತು, ತೋರಿಸಿದೆ. ಮತ್ತು ಹೊಳ್ಳಿ ರಾತ್ರಿ ವಿಡಿಯೋ ಮಾಡಬೇಕು, ಸಾಯಂಕಾಲದ ಮ್ಯಾನುಫ್ಯಾಕ್ಚರ್ ಐತಂತ ಅವ್ರದ್ದು ಕೂಡ ಮ್ಯಾನುಫ್ಯಾಕ್ಚರಿಂದ ಇಬ್ಬರು ಸೇರಿ ಬಿಸ್ನೆಸ್ ಮಾಡಾಕತ್ತಾರಂತ. ನಿಮಗೊಂದು ಅವಕಾಶ ಕೊಡ್ತೀನಿ. ನಾವು ಫೋಟೋ ಮತ್ತು ವಿಡಿಯೋನ ಎಲ್ಲ ಕಳಿಸ್ತೀವಿ ಫಸ್ಟ್ಗೆ, ಅವನ್ನೆಲ್ಲ ನಿಮ್ಮ ವಿಡಿಯೋದೊಳಗೆ ಶೇರ್ ಮಾಡ್ಕೊರಿ. ಆಮೇಲೆ ಸೇಲು ಸೀರೆ ಅವೆಲ್ಲ ಸೇಲ್ ಆಗ್ತಾ ಹೋದ್ರೆ ನಾವು ನಿಮ್ಗೆ ಸೀರೆನ ಕೊಟ್ಟು ಕಳಿಸ್ತೀವಿ, ನೀವು ಸೇಲ್ ಮಾಡುವಂತ್ರಿ ಅಂತ ಹೇಳ್ಬಿಟ್ಟು ನನಗೆ ವಿಡಿಯೋ ಫೋಟೋ ಕಳ್ಸ್ಯಾರ. ನಿಮ್ಗೇನಾದರೂ ಸೀರೆ ಬೇಕು ಅಂತಂದ್ರೆ ನನ್ನ ನಂಬಿ ನೀವು, ನಾನು ನಂಬರ್ ಕೊಟ್ಟಿದ್ದೀನಲ್ಲ, ಆ ನಂಬರ್ಗೆ ಮೆಸೇಜ್ ಮಾಡಿರಿ. ನಿಮ್ಮ ಅಡ್ರೆಸ್ ಅದನ್ನೆಲ್ಲ ಕಳಿಸಿದ್ರೆ ನಾನು ನಿಮ್ಗೆ ನಿಮ್ಮ ಅಡ್ರೆಸ್ನ ಅವ್ರಿಗೆ ಕಳಿಸ್ತೀನಿ, ಅವ್ರು ನಿಮ್ಮ ಮನೆಗೆ ಇದನ್ನು ಕಳಿಸ್ತಾರೆ. ಏನಪ್ಪ ಅಂದರೆ ದುಡ್ಡು ನನ್ನ ಅಕೌಂಟಿಗೆ ಹಾಕಿಸ್ಕೊತೀನಿ. ನಿಮ್ಮ ಕೈಯಾಗ ಬಂದಮೇಲೆ ಸೀರೆ ನಿಮ್ಮ ಕೈಯಾಗ ಬಂದಮೇಲೆ ನಾನು ದುಡ್ಡನ್ನು ಅವ್ರಿಗೆ ಹಾಕ್ತೀನಿ ಅಷ್ಟೇ. ನಿಮಗೇನಾದರೂ ಸೀರೆ ಬೇಕಂದ್ರೆ ನನಗೆ ಮೆಸೇಜ್ ಮಾಡಿರಿ, ಆ ನಂಬರ್ಗೆ ಕೊಟ್ಟಿರ್ತೀನಲ್ಲ, ಈಗ ಇಲ್ಲಿನೂ ಕೂಡ ನಂಬರ್ ಕೊಡ್ತೀನಿ, ನಂಬರ್ಗೆ ನೀವು ಮೆಸೇಜ್ ಮಾಡಿರಿ, ನಾನು ನಿಮ್ಗೆ ಸೀರೆನ ತಲುಪಿಸ್ತೀನಿ. ಚೆನ್ನಾಗದಾವು ಕ್ವಾಲ್ಟಿ ಅವು ಎಲ್ಲ ಚೆನ್ನಾಗದಾವು ಅಂತ ಅವರು ಹೇಳ್ಯಾರ. ನಾವು ಒಳ್ಳೆ ಕ್ವಾಲ್ಟಿನ ಕೊಡ್ತೀವಿ, ಆ ಥರ ಎಲ್ಲ ಏನು ಸುಮಾರಾಗಿರೋ ಕ್ವಾಲ್ಟಿ ಕೊಡೋಂಗಿಲ್ಲ. ನೀವು ಒಂದ್ಸಲ ಒಂದು 2-3 ಸೀರೆ ಸೇಲ್ ಮಾಡಿದ್ರೆ ಸೀರೆನ ಡೈರೆಕ್ಟ್ ನಿಮ್ಗೆ ಕೊಟ್ಟು ಕಳಿಸ್ತೀನಿ ಅಂತಂದು ಹೇಳ್ಯಾರ. ಅದಕ್ಕೆ ನಿಮ್ಗೇನಾದರೂ ಬೇಕಂದ್ರೆ ಕಾಲ್ ಮಾಡಿರಿ, ಮೆಸೇಜ್ ಮಾಡಿರಿ. ಮತ್ತು ಈಗ ಅವು ಎಲ್ಲ ಸೀರೆ ಒಂದು 3-4 ಸೀರೆದ ವೀಡಿಯೋ ಮತ್ತು ಫೋಟೋಸ್ ಕಳ್ಸ್ಯಾರ, ಅದನ್ನೆಲ್ಲ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ತುಂಬ ಹೃದಯ ಧನ್ಯವಾದಗಳು. ಹಾಗೆ ನೀವು ಸೀರೆ ತೊಗೊಂಡ್ರೆ ನನಗೊಂದು ಹೆಲ್ಪ್ ಆಗುತ್ತೆ, ಈ ಮೂಲಕ ನಿಮ್ಮ ಹೆಲ್ಪು ನನಗಾಗಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿರಿ ನಮ್ಮಂಥವ್ರಿಗೂ ಕೂಡ, ನನಗೂ ಕೂಡ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಸಪೋರ್ಟ್ ಮಾಡಾಕತ್ತೀರಿ, ನನಗೂ ಸಪೋರ್ಟ್ ಮಾಡಿರಿ Saree business ಒಳಗೆ.
ನೋಡಿರಿ ಫ್ರೆಂಡ್ಸು, ಆಲ್ರೆಡಿ ನಾನು ಒಂದು ಸೀರೆನ ಬುಕ್ ಆಗೈತಿ, ಸೇಲ್ ಆಗೈತಿ, ತೊಗೊಂಡಾರ ನಮ್ಮ ಫ್ರೆಂಡು ಒಬ್ಬರು. ಅವ್ರು ಮತ್ತು ನಮ್ಮ ಸಬ್ಸ್ಕ್ರೈಬರು ಕೂಡ. ಅವ್ರಿಗೆ ಇನ್ನೊಂದು 2-3 ದಿವಸದಲ್ಲಿ ಸೀರೆ ತಲುಪುತ್ತಾ ಅವ್ರದ್ದು ರಿವ್ಯೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೀರೆ ಹೆಂಗೈತಿ ಹೆಂಗಿಲ್ಲ ಅದೆಲ್ಲ ಅವರು ರಿವ್ಯೂ ಕೊಟ್ಟರು ಅಂದ್ರೆ ನಾನು ಅದನ್ನೆಲ್ಲ ಫೀಡ್ಬ್ಯಾಕು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಬೇಕಂದ್ರೆ ಸೀರೆ ಬೇಕಂದ್ರೆ ನನಗೆ ಮೆಸೇಜ್ ಮಾಡಿರಿ. ಆಮೇಲೆ ನಿಮ್ಮ ಏನಾದರೂ ಎನ್ಕ್ವೈರೀಸ್ ಇದ್ರೆ ಕೇಳ್ಬೋದು ಫ್ರೆಂಡ್ಸ್. ಕಲರ್ ಮಾತ್ರ ಎಲ್ಲ ಚೆನ್ನಾಗದವು. ಈ ಸೀರೆ ಬಂದು ತುಷಾರ್ ಸಿಲ್ಕ್ ಅಂತೆ, ತುಷಾರ್ ಸಿಲ್ಕ್ ಸ್ಯಾರಿ ಅಂತ ಇದು. ಇದಕ್ಕೆ 1350 ರೂಪಾಯಿ. ಈ ಸೀರೆಯಲ್ಲಿ ಒಂದು ಮೂರು ಕಲರ್ಸ್ ಅದಾವೆ ಫ್ರೆಂಡ್ಸ್. ಒಂದು ಯೆಲ್ಲೋ ಕಲರ್ ಐತಿ ನೋಡ್ಬೋದು. ಈಗೆಲ್ಲ ಬಿಚ್ಚಿ ತೋರಿಸ್ತಾರೆ ಅವರು, ಅವರೇ ವಿಡಿಯೋ ಮಾಡಿ ಕಳ್ಸಾಕತ್ತಾರೆ ಈಗ ಸದ್ಯಕ್ಕೆ. ಮುಂದೆ ನಾನು ವಿಡಿಯೋದಲ್ಲಿ ಎಲ್ಲ ಶೇರ್ ಮಾಡ್ಕೊತೀನಿ. ಅವ್ರು ಒಂದು ವೇಳೆ ನನಗೆ ಸೀರೆನ ಕಳಿಸ್ಕೊಟ್ರು ಅಂತಂದ್ರೆ, ನಾನು ಹೇಳಿದೆ ನೀಟಾಗಿ ವಿಡಿಯೋ ಮಾಡಿ ಕಳಿಸ್ರಿ, ನಮ್ಮ ಸಬ್ಸ್ಕ್ರೈಬರ್ಗೆ ನೀಟಾಗಿ ಕಾಣಿಸ್ಬೇಕು. ಸೆರಗು ಪಾರ್ಟು ಮತ್ತು ಪಿಲ್ಲೋ ಇದು ಸೆರಗು ಮತ್ತು ಬ್ಲೌಸ್ ಪೀಸು ಅದೆಲ್ಲ ನೀಟಾಗಿ ಕಾಣಿಸ್ಬೇಕು, ಹಂಗೆ ವಿಡಿಯೋ ಮಾಡಿ ಕಳಿಸ್ರಿ ಅಂದೆ. ಅವ್ರಿಗಿನ್ನೂ ಫಸ್ಟ್ಗೆ ಗೊತ್ತಾಗಿದ್ದಿಲ್ಲ ಏನೋ, ಮತ್ತು ಈಗ ನೋಡಿರಿ ನೀಟಾಗಿ ಮಾಡಿ ಕಳ್ಸ್ಯಾರ. ತುಂಬ ಸಾಫ್ಟ್ ಆಗ್ಯದವಂತ ಸೀರೆ, ಚೆನ್ನಾಗದವಂತ. ಎಲ್ಲರೂ ನಾನು ನನ್ನ ವಾಟ್ಸಪ್ ಸ್ಟೇಟಸಲ್ಲೂ ಕೂಡ ಹಾಕ್ಕೊಂಡಿದ್ದೀನಿ. ನಮ್ಮ ಫ್ರೆಂಡ್ ಎಲ್ಲ ರೇಟ್ ಎಷ್ಟು ಏನು ಅಂತೆಲ್ಲ ವಿಚಾರ್ಸಕತ್ತಾರ. ಬಟ್ ಇನ್ನೂ ಆರ್ಡ್ರ್ ಕೊಟ್ಟಿಲ್ಲ. ಒಬ್ಬರು ಮಾತ್ರ ಆರ್ಡ್ರ್ ಕೊಟ್ಟಿದ್ದಾರೆ, ಫಸ್ಟ್ ಆರ್ಡರ್ ಅವ್ರದ್ದಾಗೈತಿ. ಅವರಿಗೆ ತುಂಬ thanks ಹೇಳ್ತೀನಿ ನಾನು ಸಿಸ್ಟರ್ಗೆ, ಪದ್ಮಾ ಸಿಸ್ಟರ್ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಅವ್ರು ಆಲ್ರೆಡಿ ಆರ್ಡರ್ ಕೊಟ್ಟಿದ್ದಾರೆ, ಅವ್ರಿಗೆ ಭಾಳ ಇಷ್ಟ ಆಗೈತಂತ ಸೀರೆ. ಆಮೇಲೆ ಈ ಸಾರಿನ ನಮ್ಮ ನಮಿತಾನ ಕ್ಲಾಸ್ ಟೀಚರ್ ಅವರು ಕೂಡ ನನಗೆ ಈ ಸೀರೆ ಬೇಕು ಅಂತಂದು ಕೇಳ್ಯಾರ. ಬಟ್ ಇನ್ನೂ ಆರ್ಡ್ರ್ ಮಾಡಿಲ್ಲ. ಅವರು ಏನಾದರೂ ಆರ್ಡ್ರ್ ಮಾಡಿದರೆ ಅವ್ರದ್ದು ಫೀಡ್ಬ್ಯಾಕು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನೋಡಿರಿ, ಈಗ ತೋರಿಸ್ತಾ ಇದ್ದೀನಲ್ಲ, semi crepe silk saree ಇದು, ರಾಯಲ್ ಬ್ಲೂ ಕಲರು ಮತ್ತು ಸಿಂಗಲ್ ಇದು ಸ್ಮಾಲ್ ಬಾರ್ಡರು, ಆಮೇಲೆ ಮ್ಯಾಂಗೋ ಐತಿ ಅದರಲ್ಲಿ ಡಿಸೈನ್ ಬಾರ್ಡ್ರಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗೈತಿ ಫ್ರೆಂಡ್ಸ್. ಇವಾಗ ತುಂಬ ಟ್ರೆಂಡಿಂಗು, ಆಮೇಲೆ ವೈರಲ್ ಆಗಿರುವಂಥ ಸ್ಯಾರಿ ಅಂತಲೇ ಹೇಳ್ಬೋದು. ಇದಕ್ಕೆ ಬಂದು 1250 ರೂಪಾಯಿ. ರೇಟನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಕಮೆಂಟ್ ಬಾಕ್ಸಲ್ಲಿ ರೇಟ್ ಎಷ್ಟು ಅಂತೆಲ್ಲ ಕೇಳ್ತಿರ್ತೀರಿ, ಹಾಗಾಗಿ ನೋಡ್ಬೋದು. ಅದ್ರ ಜೊತೆಗೆ ಒಂದು ವೈಟ್ ವರ್ಕ್ ಇರುವಂಥ ಬ್ಲೌಸನ್ನು ಕೂಡ ಕೊಟ್ಟಿದ್ದಾರೆ ನೋಡಿರಿ. ನಾನು ಆವಾಗಲೇ ತೋರಿಸಿದ್ನಲ್ಲ ಯೆಲ್ಲೋ ಕಲರ್ದು, ಒಂದು 3 ಕಲರ್ ಸೀರೆದು ಫೋಟೋ ಕಳಿಸಿದಾರೆ. ನಿಮ್ಗೆ ಯಾವ್ದು ಬೇಕು ನೋಡಿರಿ, ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸ್ರಿ, ಮೆಸೇಜ್ ಮಾಡಿರಿ, ನಾನು ನಿಮ್ಗೆ ಅದ್ರದ್ದೆಲ್ಲ ಡೀಟೇಲ್ಸನ್ನು ಕಳಿಸ್ತೀನಿ. ಇದು ನೋಡ್ಬೋದು ಫ್ರೆಂಡ್ಸು, ಇದು ಕೂಡ semi crepe silk saree, orange colour ಮತ್ತು ನೋಡ್ಬೋದು ಪಿಂಕು ಗ್ರೀನ್ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತಿ, ತುಂಬ ಸೂಪರಾಗೈತಿ ಫ್ರೆಂಡ್ಸು. ಇದನ್ನು ನೀವೇನಾದರೂ ವೇರ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತೀರಿ ಎಲ್ಲರೂ ವೇರ್ ಮಾಡಿದವರು. ನಾನು ಹೇಳಿದ್ನೆಲ್ಲ ಫಸ್ಟ್ ಆರ್ಡ್ರ್ ಬಂದೈತಿ ಅಂತ ಹೇಳ್ಬಿಟ್ಟು, ಇದೇ ಸ್ಯಾರಿನ ಈ ಕಲರ್ ನೋಡಿಬಿಟ್ಟನ ಆಕೆ ಅಕ್ಕ ಸಿಸ್ಟರ್ ಆರ್ಡ್ರ್ ಮಾಡಿಕೊಂಡ್ರು. ವಾಟ್ಸಪ್ ಸ್ಟೇಟಸ್ಗೆ ಹಾಕಿದ್ನಲ್ಲ, ಅವಾಗ ನಂಗೆ ಭಾಳ ಇಷ್ಟ ಆಗೈತಿ ಶ್ರೀದೇವಿ, ಇದು ಬೇಕು ನನಗೆ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡ್ಕೊಂಡಾರ. ನನ್ನ ನಂಬಿ ಅವರು ಆರ್ಡ್ರ್ ಮಾಡ್ಕೊಂಡಾರ. ನಾನೆಲ್ಲ ಡೀಟೇಲಾಗೆ ಹೇಳಿದೆ, ನಾನು ಹಿಂಗಿಂಗಕ್ಕ ರೀಸೆಲ್ಲರಾಗಿ ಮಾಡ್ತಾಯಿದ್ದೀನಿ ಈಗ ಸದ್ಯಕ್ಕೆ ಅಂತಂದು. ನಿಮ್ಗೆ ಯಾವುದಾದ್ರೂ ಇದರಲ್ಲಿ ಸೀರೆಗಳು ಬೇಕಂದ್ರೆ ಮೆಸೇಜ್ ಮಾಡಿರಿ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching.